ಜೆಸಿಎಲ್ ಸಹಕಾರಿ ಪರಿವಾರದ ಸ್ನೇಹಮಿಲನ; ಸಹಕಾರಿಯು ನೂರು ಕೋಟಿ ಠೇವು ಸಂಗ್ರಹಿಸಿ ಇತಿಹಾಸ ನಿರ್ಮಿಸಿದೆ: ಭಮ್ಮಣ್ಣಾ ಚೌಗುಲೆ. ಕಾಗವಾಡ ತಾಲೂಕಿನ ಶಿರಗುಪ್ಪಿಯಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಸ್ಥಾಪನೆಗೊಂಡು ಈಗ ಒಂಬತ್ತು ಶಾಖೆಗಳನ್ನು ಹೊಂದಿ ಸುಮಾರು ಒಂದು ನೂರ ನಾಲ್ಕು ಕೋಟಿ ಠೇವು ಸಂಗ್ರಹಿಸುವ ಮೂಲಕ ಠೇವುದಾರರ ಪ್ರಥಮ ಆದ್ಯತೆಯ ಸಹಕಾರಿಯಾಗಿ ಹೊರಹೊಮ್ಮಿದ್ದು, ಸಹಕಾರಿಯು ಇತಿಹಾಸದಲ್ಲಿಯೇ ಒಂದು ಹೊಸ ಮೈಲುಗಲ್ಲಾಗಿದೆ. ಇದಕ್ಕೆ ಸಹಕರಿಸಿದ ಎಲ್ಲರಿಗೂ ಅಭಿನಂದಿಸುತ್ತೇನೆಂದು ಸಹಕಾರಿಯ ಅಧ್ಯಕ್ಷ ಭಮ್ಮಣ್ಣಾ ಚೌಗುಲೆ ಹೇಳಿದ್ದಾರೆ. ಅವರು ಗುರುವಾರ ದಿನಾಂಕ ಮೂವತ್ತರಂದು ಸಂಜೆ ನಡೆದ ಶ್ರೀ ಜಿನ್ನಪ್ಪಣ್ಣ ಚೌಗ್ಲೆ ಲಾಲ್ ಬಹದ್ದೂರ್ ಕ್ರೆಡಿಟ್ ಸೌಹಾರ್ದ ಸಹಕಾರಿಯ ಆಡಳಿತ ಮಂಡಳಿಯ ಸದಸ್ಯರ, ಎಲ್ಲ ಶಾಖೆಗಳ ಸಲಹಾ ಸಮಿತಿಯ ಸದಸ್ಯರ ಮತ್ತು ಸಿಬ್ಬಂದಿ ವರ್ಗದವರ ಸ್ನೇಹ ಮಿಲನ ಮತ್ತು ಸನ್ಮಾನ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಮಾತನಾಡುತ್ತಿದ್ದರು. ನಮ್ಮ ಸಹಕಾರಿ ಮೂವತ್ನಾಲ್ಕು ವರ್ಷಗಳ ಹಿಂದೆ ಸ್ಥಾಪನೆಗೊಂಡು ಪ್ರಸಕ್ತ ಅಥಣಿ, ಮೋಳಿ, ಐನಾಪುರ್, ಉಗಾರ್ಖುರ್ದ್, ಶೇಡ್ಬಾಳ್, ಹೊಸ ಇಂಗಳಿ, ಚಿಂಚಲಿ ಮತ್ತು ಕಾಗವಾಡ ಹೀಗೆ ಒಂಬತ್ತು ಶಾಖೆಗಳನ್ನು ಹೊಂದಿದ್ದು, ಒಂದು ನೂರ ನಾಲ್ಕು ಕೋಟಿ ಠೇವು ಸಂಗ್ರಹಿಸಿ ಸಾಲ ವಸೂಲಾತಿಯು ಶೇಕಡಾ ತೊಂಬತ್ತೆಂಟು ಪಾಯಿಂಟ್ ಎಪ್ಪತ್ತೊಂದರಷ್ಟು ಮಾಡಿ ಪ್ರಗತಿ ಪಥದಲ್ಲಿ ಮುನ್ನಡೆಯುತ್ತಿದೆ ಎಂದರು.
ಯಾಕಪ್ಪ ಇವತ್ತು ಎಲ್ಲರೂ ನಾವು ವರ್ಷ ವರ್ಷ ಕೂಡಿ ಗೆಟ್ ಟುಗೆದರ್ ಮಾಡಿ ಒಂದು ಚರ್ಚೆ ಮಾಡ್ಬೇಕಪ್ಪ ಅಂದ್ರೆ ನಮ್ಮ ಬ್ಯಾಂಕದ ಏನು ಪ್ರಗತಿ ನಡೆಯೈತಿ ಅದು ಎಲ್ಲರಿಗೂ ಗೊತ್ತಾಗುತ್ತೆ. ಹೆಡ್ ಆಫೀಸ್ದವ್ರು ಒಬ್ರು ಮಾಡ್ತಾರೋ, ಬ್ರ್ಯಾಂಚ್ದವ್ರು ಬರ್ತಾರೋ, ಶಿಫಾರಸ್ ಮಾಡ್ತಾರೋ, ನಾವು ಲೋನ್ ಕೊಡ್ತೇವೆ, ಎಫ್ ಡಿ ಮಾಡ್ತಾರೋ, ಎಫ್ ಡಿ ಮಾಡ್ತಾರೋ, ಲೋನ್ ಕೊಡ್ತಾರೋ, ಬೇಡ. ಟೋಟಲ್ ಇಲ್ಲಿ ನಮ್ಮ ಬ್ಯಾಂಕ್ದಾಗ ಏನು ಸಿಚುವೇಶನ್ ಐತಿ, ಏನು ಪೊಸಿಷನ್ ಐತಿ, ಎಲ್ಲಿ ನಾವು ಯಾವ ದಿಕ್ಕದಾಗ ಹೊಂಟಿದೆವು, ಇದು ಎಲ್ಲರಿಗೂ ಗೊತ್ತಿರ್ಬೇಕಾಗ್ತದೆ. ಈ ಕಮಿಟಿ ಲೋಕಲ್ದವ್ರು ಹೆಂಗಿರ್ತೀರಪ್ಪ ಅಂದ್ರೆ ಶಿರಗುಪ್ಪೆಲ್ ಬ್ಯಾಂಕ ನೀವು ಯಾಕೆ ಮೈ ಮ್ಯಾಗ ಕುಂತು ಅಂತ ಹೇಳ್ತೀರಿ ಅಂತ ಕೆಲವೊಂದು ಮನ್ ಮನಸ್ಸಿನಾಗ ಬರ್ಬೋದು. ಅದು ಶಿರಗುಪ್ಪೆಲ್ ಬ್ಯಾಂಕ್ ಅಲ್ಲ, ಯಾವ ಊರದಾಗ ನಿಮ್ಮದು ಬ್ಯಾಂಕ್ ಬ್ರ್ಯಾಂಚ್ ಇದಾವೋ ಅಲ್ಲಿ ನಿಮ್ಮದೇ ಬ್ಯಾಂಕು. ನಾವು ಜಸ್ಟ್ ಸಲಹಾಗಾರರು, ನೀವು ಮೇನ್ ಕಮಿಟಿ, ನಾವು ಸೀನಿಯರ್ ಹೆಡ್ ಆಫೀಸ್ದವ್ರು ಸಲಹಾಗಾರ. ಆ ಥರ ಅದು ಒಂದು ಎಲ್ಲರಿಗೂ ಗೊತ್ತಿರ್ಬೇಕಂತ ಇದೊಂದು ಗೆಟ್ ಟುಗೆದರ್ ಮಾಡ್ತಿದ್ದೆವು. ಕೆಲವೊಂದು ಸಾಹೇಬ್ರ ಈಗ ವರದಿ ವಾಚನದಾಗ ಹೇಳಿದ್ರು, ಭಾಳ ಒಂದು ಪರ್ಫಾರ್ಮೆನ್ಸ್ ಹೋದ ವರ್ಷದ ಈ ವರ್ಷ ಕಂಪೇರ್ ಮಾಡ್ರೆ ಭಾಳ ಚಲೋ ಪರ್ಫಾರ್ಮೆನ್ಸ್ ಆಗೈತೆ ನಮ್ಮ ಬ್ಯಾಂಕ್. ಇದು ಭಾಳ ಹೆಮ್ಮೆ ಅನ್ಸ್ಕೋಬೇಕಾಗೈತೆ ನಾವು. ಮೊಟ್ಟ ಮೊದಲಿಗೆ ಒಂದು ನೂರು ಕೋಟಿ ರೂಪಾಯಿ ನಾವು ಡಿಪಾಸಿಟ್ ದಾಖಲೆ ಮಾಡಿದೆವು. ಒಂದು ಒಂದು ಕೋಟಿ ಎಂಟು ಲಕ್ಷ ನಮ್ಮ ಒಂದು ನೂ ಒಂದು ನೂರ ಎಂಟು ಕೋಟಿ ನಮ್ಮ ಟಾರ್ಗೆಟ್ ಇತ್ತು. ಒಂದು ನೂರ ನಾಲ್ಕು ಕೋಟಿ ಐವತ್ತೈದು ಲಕ್ಷ ರೂಪಾಯಿ ನಾವು ಡಿಪಾಸಿಟ್ ಮಾಡಿದ್ವು. ಇದೇನು ಸಣ್ಣ ವಿಷಯ ಅಲ್ಲ.
ಇದು ಏನು ಒಬ್ಬರು ಇಬ್ಬರಿಂದ ಭೀ ಆಗಿರಲ್ಲ. ಎಲ್ಲರೂ ನಾವು ಕೂಡಿ, ಎಲ್ಲರೂ ಲೋಕಲ್ ಕಮಿಟಿ ಅವರ, ಸ್ಟಾಫ್ದವರ, ಹೆಡ್ ಆಫೀಸ್ದವರ ಎಲ್ಲರೂ ಕೂಡಿ ಮಾಡೀವಿ. ಬರೀ ಕಮಿಟಿ ಅವ್ರು ಏನಲ್ಲ, ಬರೀ ಸ್ಟಾಫ್ದವ್ರು ಏನಿಲ್ಲ, ಎಲ್ಲರೂ ಕೂಡ್ಬೇಕು. ಅವ್ರಿಗೆ ಎಲ್ಲರೂ ನಾವು ಕೂಡಬೇಕು, ಪ್ಲಸ್ ಡಿಪಾಸಿಟ್ ಇಡೋರು ಭೀ ನಮ್ಮ ಮ್ಯಾಗ ವಿಶ್ವಾಸ ಇಡಬೇಕು. ಅವರು ವಿಶ್ವಾಸ ಇಡ್ದಾರ ನನ್ನ, ನಿಮ್ದು ಅವ್ರ ಮ್ಯಾಗ ವಿಶ್ವಾಸ ಐತೆ ನನ್ನ, ಎಲ್ಲ ಥರದಿಂದ ಕೂಡ್ಬೇಕಿದ್ರೆ ಐತಿ. ಯಾರು ಒಬ್ಬರಿಬ್ಬರಿಂದ ಸಾಧ್ಯ ಇಲ್ಲ. ಅದಕ್ಕೆ ಇದೇ ಥರ ಹಿಂಗೆ ನೀವು ಎಲ್ಲ ಡಿಪಾಸಿಟ್ ಇಡೋದಾಗ ನೀವು ಸಹಕರಿಸ್ಕೊತ ಹೋಗ್ರಿ. ಲೋನ್ ರಿಕವರಿ ಭೀ ನೈಂಟಿ ಏಟ್ ಪಾಯಿಂಟ್ ಐತಿ. ಸೋರ್ಸೋದ್ರನ್ನ ninety eight point seventy one consolidated ಅಂದರೆ ಎಲ್ಲ ಬ್ರ್ಯಾಂಚ್ ಕೂಡಿ. ಹೋದ ವರ್ಷ ನೈಂಟಿ ಏಟ್ ಆಗಿತ್ತು, ಈ ವರ್ಷ ಅದಕ್ಕಿಂತ ಪಾಯಿಂಟ್ ಸೆವೆನ್ ಒನ್ ಪರ್ಸೆಂಟ್ ನಮ್ದು ಹೆಚ್ಚಿಗೆ ಆಗಿತ್ತು. ಭಾಳ ಚಲೋ ರಿಕವರಿ ಆಗಿತ್ತು. ನಮಗೂ ಹೆಮ್ಮೆ ಅನಿಸ್ತೈತಿ ಹೇಳಕ್ಕಪ್ಪ ಅಂದ್ರೆ, ಇಷ್ಟು ರಿಕವರಿ ಯಾವುದೋ ಬ್ಯಾಂಕ್ ನಾವು ಅಂದ್ರೆ ಅಡ್ಜಸ್ಟಬಲ್ ರಿಕವರಿ ಅಲ್ಲಿಲ್ಲ, ಟೋಟಲಿ ರಿಕವರಿ. ಅಂದ್ರೆ ಯಾವುದೋ ಇಲ್ಲಿಂದ ಬಡ್ಡಿಲೆ ತೆಗೆದು ಬಂದು ಈ ಬಾಗಿಲೆ ಕೊಟ್ಟ ಆ ಬಾಗಿಲೆ ತುಂಬೋದ ಇಂಥದ್ದೇನು ಸಿಸ್ಟಮ್ ನಮ್ಮ ಬ್ಯಾಂಕ್ದಾಗ ಚಾರ್ಜ್ ಇಲ್ಲ.
ಇನ್ನು ಇದೇ ವೇಳೆ ಸಹಕಾರಿ ಸ್ಥಾಪನೆಗೊಂಡಾಗಿನಿಂದ ಮುಖ್ಯ ವ್ಯವಸ್ಥಾಪಕರಾಗಿ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದುತ್ತಿರುವ ಅಜಿತ್ ನಾಂದನಿಯವರ ಸೇವೆಯನ್ನು ಕೊಂಡಾಡಿ ಅವರನ್ನು ಸನ್ಮಾನಿಸಿ ಬೀಳ್ಕೊಡಲಾಯಿತು.
ಅದೇ ರೀತಿಯಾಗಿ ಅದೇ ರೀತಿ.
ಇದೇ ವೇಳೆ ಮಾತನಾಡಿದ ಅಜಿತ್ ನಾಂದನಿಯವರು ತಮ್ಮ ಮತ್ತು ಸಹಕಾರಿಯ ಬಾಂಧವ್ಯವನ್ನು ಸ್ಮರಿಸಿ ಭಾವುಕರಾದರು.
ವಿದ್ಯಾಸಾಗರ್ ಗೋಸಾಬ್ ಚೌಗ್ಲೆರವರು ನಿರ್ವಹಿಸಿಕೊಂಡು ತನ್ನ ಉಸ್ತುವಾರಿಯನ್ನು.
ಪಡೆದುಕೊಂಡು ಉತ್ತಮವಾಗಿ ಸಂಘಕ್ಕೆ ಯಾವುದೇ ಥರದ ನ್ಯೂನತೆಗಳು ಬರದಂತೆ ಕಾರ್ಯನಿರ್ವಹಿಸುತ್ತಾರೆ ಎಂದು ನಾನು ನಂಬಿ ನನ್ನೆರಡು ಮಾತುಗಳನ್ನು ಪ್ರಾರಂಭಿಸುತ್ತೇನೆ. ಅನಿಸಿದ ಕೆಲವು ಅನಿಸಿಕೆಗಳನ್ನು ನಾನು ಬರೆದುಕೊಂಡು ಬಂದಿದ್ದೇನೆ. ಇದರಲ್ಲಿ ಕೆಲವು ನ್ಯೂನತೆಗಳು ಇರಬಹುದು ಅಥವಾ ನಾನು ತಪ್ಪುಗಳನ್ನು ಬರೆದುಕೊಂಡು ಬಂದಿರಬಹುದು. ಏನೇ ಆದರೂ ನಮ್ಮ ಸಂಸ್ಥೆ ಆಗಲಿ ಯಾವುದೇ ಒಂದು ದೊಡ್ಡ ಮಟ್ಟದ ದೊಡ್ಡ ಮಟ್ಟದಲ್ಲಿ ಬೆಳೆಯಬೇಕಾದರೆ ಅದರಲ್ಲಿ ಟೀಮ್ ವರ್ಕ್ ಅನ್ನೋದು ಮುಖ್ಯವಾಗಿರುತ್ತದೆ. ಅದರಲ್ಲಿ ಒಬ್ಬರು ಕ್ಯಾಪ್ಟನ್ ರೀ, ಒಬ್ಬರು ಫಾಲೋವರ್ಸ ಇರ್ತಾರೆ ಮಾಡ್ತಾರ. ಅದರಲ್ಲಿ ಇದಕ್ಕೆ ನಮ್ಮ ಸಂಸ್ಥೆ ಬೆಳೆಯಲು ಮಾಡಲು ಎಲ್ಲ ಸಂಚಾಲಕ ಮಂಡಳಿಯ ಸದಸ್ಯರು ಮತ್ತು ಶಾಖಾ ಸಲಹಾಗಾರ ಸಮಿತಿಯವರು, ಎಲ್ಲ ಸಿಬ್ಬಂದಿಯವರು ಹಾಗೂ ಎಲ್ಲ ನಮ್ಮ ಸಹಕಾರಿಯ ಸದಸ್ಯರು, ಹಿತಚಿಂತಕರು ಹಾಗೂ ಸಂಘದೊಡನೆ ಕೆಲಸ ನಿರ್ವಹಿಸುತ್ತಾ ಎಲ್ಲ ಸರ್ಕಾರಿ ವಿಭಾಗದ ಅಧಿಕಾರಿಗಳು ಎಲ್ಲರೂ ಇದರಲ್ಲಿ ಪಾತ್ರ ಇರು ಇರುತ್ತದೆ. ಅದನ್ನು ನಾನು ನಿಮ್ಮ ಗಮನಕ್ಕೆ ತಂದು ನನಗೆ ಅನಿಸಿದ ಎರಡು ಶಬ್ದಗಳನ್ನು ಏನು ಬರೆದುಕೊಂಡು ವ್ಯಕ್ತಪಡಿಸುತ್ತಾನೆ. ಇದರಲ್ಲಿ ಏನಾದರೂ ನ್ಯೂನತೆ ಇದ್ದಲ್ಲಿ ನನ್ನ ಕ್ಷಮಿಸಬೇಕೆಂದು ನಾನು ನಿಮ್ಮಲ್ಲಿ ಕೇಳಿ.
ಇದೇ ವೇಳೆ ಎಲ್ಲ ಸದಸ್ಯರನ್ನು ಮತ್ತು ಶಾಖೆಗಳ ಸಲಹಾ ಮಂಡಳಿಯ ಸದಸ್ಯರನ್ನು ಮತ್ತು ನಿವೃತ್ತರಾದ ಅಜಿತ್ ನಾಂದನಿಯವರನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ಇನ್ನು ಮುಂದೆ ಚಿಂಚಲಿ ಶಾಖೆಯ ಸಲಹಾ ಇನ್ನು ಮುಂದೆ ಉಪ ಶಾಖೆಯ.
ಇದೇ ವೇಳೆ ಸಹಕಾರಿಯ ನಿರ್ದೇಶಕರಾದ ಸುರೇಶ್ ಚೌಗ್ಲಾ ಮಾತನಾಡಿ ತಮ್ಮ ಅನಿಸಿಕೆ ಹಂಚಿಕೊಂಡರು.
ಅಂದ್ರೆ ಸಹಕಾರಿ ಕ್ಷೇತ್ರದೊಳಗೆ ಹಂಗೆ ನೋಡಿದ್ರೆ ಅವ್ರಕ್ಕಿಂತ ನಾ ಸ್ವಲ್ಪ ಎಕ್ಸ್ಪೀರಿಯನ್ಸ್ ನಮ್ದು ಕಮ್ಮಿ. ಅದಕ್ಕೆ ಇವತ್ತ ಇಂಥ ಒಬ್ಬ ಪ್ರಾಮಾಣಿಕ ಅಂದ್ರೆ ಲಾಲ್ ಬಹದ್ದೂರ್ ಸೊಸೈಟಿ ಈಗ ನಮ್ಮ ಬೊಮ್ಮನ ಹೇಳ್ದಂಗೆ ಈ ಒಂದು ನೂರ ನಾಲ್ಕು ಕೋಟಿಗೆ ಹೋಗ್ಬೇಕಾಯ್ತಂದ್ರೆ ಅದ್ರೊಳಗೆ ಬಹಳ ಮುಖ್ಯ ಕಾರಣ ಇದೆ. ಮತ್ತು ಸಹಕಾರಿ ಸಂಸ್ಥೆಗಳು ನಡೆಯೋದಂದ್ರೆ ವಿಶ್ವಾಸದ ಮೇಲೆ. ಬೋರ್ಡ್ ಆಫ್ ಡೈರೆಕ್ಟರ್ಸ್ ಎಂಥವ್ರು ಇದ್ದಾರು ಮತ್ತು ಅಲ್ಲಿ ಸ್ಟಾಫ್ ಎಂಥದ್ದಿದೆ. ನಾವು ಬಹಳಷ್ಟು ಜನ ನೋಡಿದೀವಿ, ಬಹಳಷ್ಟು ಕಡೆ ನಾವು ಬಹಳಷ್ಟು ಸ್ಕ್ಯಾಮ್ ಆಗೋದು ನೋಡಿದೀವಿ. ನಾ ಇವತ್ತು ಹೆಮ್ಮೆಯಿಂದ ಹೇಳ್ತೀನಿ, ಇವತ್ತಿನವರೆಗೂ ಕೂಡ ನಮ್ಮಲ್ಲಿ ಒಂದು ರೂಪಾಯಿದ ಸ್ಕ್ಯಾಮ್ ಆಗಿಲ್ಲ. ಒಂದು ರೂಪಾಯಿದ ಸ್ಕ್ಯಾಮ್ ನಮ್ಮಲ್ಲಿ ಯಾವತ್ತೂ ಆಗಿಲ್ಲ. ಯಾವರೋ ಒಬ್ಬ ಯಾವ ಸ್ಟಾಫ್ ಕಡೆ ರೊಕ್ಕ ಕೊಟ್ಟು ಹೋದ, ಅದು ಮರುದಿವ್ಸ ಜಮಾ ಆಗಲಿಲ್ಲ, ಅಥವಾ ಹತ್ತು ಸಾವಿರ ಕೊಟ್ಟಿದ್ರು ಅದು ಐದು ಸಾವಿರ ಜಮಾ ಆಗೈತಿ, ಅಥವಾ ಇಷ್ಟಾಗೈತಿ ಅಷ್ಟಾಗೈತಿ. ಅದಕ್ಕೆ ಮುಖ್ಯ ಕಾರಣ ಅಂದ್ರೆ ಇಂಥ ಒಬ್ಬ ಅವಾಗ ಟೀಮ್ ಲೀಡರ್ ಇದ್ದ, ಮತ್ತು ಅವನ ಟೀಮ್ ಲೀಡರ್ ಹಿಂದನೂ ಕೂಡ ಒಂದು ಸಿನ್ಸಿಯರ್ ಸ್ಟಾಫ್ ಏನು ತಯಾರಾಗಿದೆಯಲ್ಲ, ಅದು ಕೂಡ ಮುಂದೆ ಬರುವಂಥ ಏನೇನು ಡೈರೆಕ್ಟರ್ಸ್ ಬರ್ತಾ ಇದ್ದಾರೆ ಅವರಿಗೆ ಅದು ಮಹತ್ವದ ಇದಿದೆ. ಅದಕ್ಕೆ ಫಲವತ್ತಾದ ಒಂದು ಜಮೀನಿನಲ್ಲಿ ನಮ್ಮ ಹಿರಿಯರು ಒಂದು ಬೀಜ ಬಿತ್ತಿದ್ರು. ಆ ಬೀಜಿಗೆ ಎಲ್ಲ ಮೆಂಬರ್ ಕೂಡಿ, ನಿಮ್ಮಂಥ ಎಲ್ಲ ಬ್ರಾಂಚ್ ಡೈರೆಕ್ಟರ್ಸ್ ಕೂಡಿ ನೀರು ಗೊಬ್ಬರ ಹಾಕಿದ್ರಿ. ಅದೇ ಪ್ರಕಾರ ಎಲ್ಲ ಸದಸ್ಯರು ಕೂಡ ಹಾಕಿದ್ರು. ಅದನ್ನು ಕವಲ ಮಾಡಿ ಯಾವುದೇ ಅದಕ್ಕೆ ಕುಂದು ಕೊರತೆ ಬರಬಾರ್ದು, ಯಾವ ಗಾಳಿ ಗಾಳಿ ಮಳೆಯಾಗ ಕೊಚ್ಕೊಂಡು ಹೋಗಬಾರ್ದಂಗೆ ಆದದ್ದಂದ್ರೆ Ajit Nandini and his team. ಅದಕ್ಕೆ.
ಈ ಸಮಯದಲ್ಲಿ ಉಪಾಧ್ಯಕ್ಷರಾದ ಸೌ ಶಾಲನಾ ಪಾಟೀಲ್, ಸದಸ್ಯರಾದ ಬಾಹುಸಾಬ್ ಕುರುಂದ್ವಾಡಿ, ತಾತ್ಯಾಸಾಬ್ ಚೌಗ್ಲಿ, ಸುರೇಶ್ ಚೌಗ್ಲಿ, ಶ್ರೀಮತಿ ವೀಣಾ ಕಾತ್ರಾಳಿ, ಮಹಾವೀರ್ ಅಕಿವಾಟಿ, ಅಪ್ಪಾಸಾಬ್ ಶಿರಗುಪ್ಪಿ, ಅಣ್ಣಾಸಾಬ್ ಚಂದೂರಿ, ನೇಮಣ್ಣ ತೇರ್ದಾಳೆ, ಶಂಕರ್ ಸವದಿ, ಬಾಹುಬಲಿ ಭೋಲೆ, ಯಲ್ಲಪ್ಪ ಕಾಂಬ್ಳೆ, ಶ್ರೀಮತಿ ಮಹಾದೇವಿ ಪಾಟೀಲ್, ಮುಖಂಡರಾದ ಮಹಾವೀರ್ ಕಾತ್ರಾಳಿ, ಎಲ್ಲ ಶಾಖೆಗಳ ಸಲಹಾ ಮಂಡಳಿಯ ಸದಸ್ಯರು, ಸಿಬ್ಬಂದಿ ವರ್ಗದವರು, ಹಿತೈಷಿಗಳು, ಗ್ರಾಹಕರು, ಠೇವುದಾರರು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಅದೇ ರೀತಿಯಾಗಿ ನಮ್ಮ ಸಹಕಾರಿ.
ಪಂಚ್ ನ್ಯೂಸ್ಗಾಗಿ ಶಿರಗುಪ್ಪಿಯಿಂದ ಬಸವರಾಜ್ ತಾರ್ದಾಳೆ.